ಹಾಯ್ ಗಾಯ್ಸ್, ಎಲ್ರಿಗೂ welcome to my YouTube channel. ನಾನಿವಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಸರಿ ಆಯಿತು, ಸಿಂಪಲ್ ಚಿತ್ರಾನ್ನ ಮಾಡೋಣ ಅಂತ ಇವಾಗ ಜೋಡಿಸ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಏನೇನು ಅಂತಂದರೆ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಕರಿಬೇವು, ಶೇಂಗಾ, ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾರೆಟ್ ಇತ್ತು, ಅದಕ್ಕೆ ಕ್ಯಾರೆಟ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಓಕೆ ಪರವಾಗಿಲ್ಲ, ಹಂಗೆ ಮಾಡ್ಬೋದು. ಕೊತ್ತಂಬರಿ, ಒಂದು ಲೆಮನ್ ಅಷ್ಟೇ. ಆ ಬಾಂಡಲಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಏನು ಮಾಡೋದು, ಕೆಲ್ಸಕ್ಕೆ ಹೋಗಿ ಬಂದುಬಿಟ್ರೆ ಎನರ್ಜಿ ಸ್ವಲ್ಪ ಡೌನ್ ಆಗಿಬಿಡುತ್ತೆ. ನಾನು ಮಾಡೋ ರೆಸಿಪಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತೋರಿಸ್ತೀನಿ ಅಷ್ಟೇ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಎಲ್ಲ ಹಾಕಿ ಇದಾದಮೇಲೆ ಆನಿಯನ್ ಹಾಕಿ. ನಾಳೆ ಊರಿಗೆ ಹೋಗ್ತೇನಪ್ಪ, ಅದೇ ಒಂಥರ ಖುಷಿ. ಅದಕ್ಕೆ ಸಿಂಪಲಾಗಿ ಅದು ಇದು ಮಾಡೋದಕ್ಕಿಂತ ಸುಮ್ಮನೆ ಓಕೆ. ಈರುಳ್ಳಿ ಎಷ್ಟು ಸಣ್ಣಕ್ಕೆ ಹೆಚ್ಕೋಬೇಕು. ಚೆನ್ನಾಗಿ ಇದಾಗಿದೆ. ಇವಾಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಸಾಕು, ಜಾಸ್ತಿ ಹಾಕ್ಬೇಡಿ. ಬರೀ ಚಿತ್ರಾನ್ನ ಏನಪ್ಪ ಫುಲ್ ಬರೀ ಎಲ್ಲೋ ಥರ ಇದೆ ಅನ್ನೋ ಥರ ಆಗಿರ್ಬಾರ್ದು. ಸಿಂಪಲ್ ಹಾಕಿ ಸ್ವಲ್ಪ ಹಾಕ್ಬೇಕಷ್ಟೇ. ಊಟದಲ್ಲಿ ಅದು ಒಂದು ಸ್ವಲ್ಪ ಅಷ್ಟೇ, ಬಟ್ ಅದೇ ಫುಲ್ಲು ಎಲ್ಲೋ ಆಗಬಾರ್ದು ಅಂತ ಇದೆ. ಇನ್ನೊಂದು ಏನು ಗೊತ್ತಾ, ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ, ಇವಾಗ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ರೈಸ್ ಹಾಕ್ಕೊಂಡು ಕಾಲ್ಸ್ಕೊತೀರಲ್ಲ, ಅವಾಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಚಿತ್ರಾನ್ನ ಈಗ ಲೆಮನ್ ಸಾಕು, ಜಾಸ್ತಿ ಬೇಡ, ಯಾಕಂದರೆ ಟೊಮೊಟೊ ಹಾಕಿದ್ದೀವಲ್ಲ ಅದಕ್ಕೆ.
ಆಯಿತು, ರೆಡಿ ಆಯಿತು. ಇವಾಗ ರೈಸ್ ಕಲಿಸ್ಬಿಡೋಣ. ಚಿತ್ರಾನ್ನ ರೆಡಿ ಆಯಿತು. ಇವಾಗ ತಟ್ಟೆ ಹಾಕೊಂಡು ತಿಂತಾ ಇರೋದೆ. ರೆಡಿ, ಚಿತ್ರಾನ್ನ ರೆಡಿ ಆಯಿತು. ಹೀಗೆ ಹೆಚ್ಚಿನ ವಿಡಿಯೋದಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.